India4IAS coach centre, ನಮ್ಮ ನಿವೃತ್ತ ಸೀನಿಯರ್ IAS officer Kedar, doctor Kedar ಅವರು ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿಯಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿ ನಮ್ಮ ಗ್ರಾಮೀಣ ಪ್ರದೇಶ ಜನರು ಮತ್ತು ಆಲ್ ಇಂಡಿಯಾ ಸರ್ವಿಸ್ ಕರ್ನಾಟಕದ ಜನರನ್ನ ಹೆಚ್ಚೆಚ್ಚು ಅವರಿಗೆ ತರಬೇತಿ ಕೊಟ್ಟು ಮಾಡಬೇಕು ಅಂತೇಳಿ ಅವರು, ಡಾಕ್ಟರ್ ಶ್ರೀಕಂಠಯ್ಯನವರು ನಮ್ಮ IFS officer, ಇವರ ಹೆಸರು ಶ್ರೀನಿವಾಸ್, ಈ ಟೀಮ್ ಎಲ್ಲ ಸೇರಿ ಯುವಕರಿಗೆ ಒಂದು ಉತ್ತೇಜನ ಪ್ರೋತ್ಸಾಹ ಕೊಟ್ಟು ಅವರಲ್ಲಿ ಆತ್ಮಸ್ಥೈರ್ಯ ತುಂಬಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ, UPSC ಎಕ್ಸಾಮಲ್ಲಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕ್ವಶನ್ ತಯಾರು ಮಾಡಿ ಅವರಲ್ಲಿ ಆತ್ಮಸ್ಥೈರ್ಯ ತುಂಬಿ ನಾಲೆಜನ್ನು ಅಕ್ವೈರ್ ಮಾಡಿಕೊಂಡು ಸ್ಪರ್ಧೆ ಹೊಸಿ ಜಯಿಸುವಂಥ ಎಲ್ಲ ಮಾರ್ಗೋಪಾಯಗಳನ್ನು ಅವ್ರು ಹೇಳ್ಕೊಟ್ಟಿದ್ದಾರೆ. ತೇರ್ಗಡೆ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳ ಮಾತನ್ನು ಕೇಳಿದ್ರೆ ನಿಮ್ಗೆ ಅನಿಸ್ತದೆ ಎಷ್ಟೊಂದು ಆತ್ಮಸ್ಥೈರ್ಯ ತುಂಬಿ ಆ ಹುಡುಗರ ಮೇಲೆ ಬಂದಿದ್ದಾರೆ. ಸುಮಾರು ಕರ್ನಾಟಕದಿಂದ 41 ಜನ ಇವತ್ತು ಆಲ್ ಇಂಡಿಯಾ ಸರ್ವಿಸ್ ಕರ್ನಾಟಕದವ್ರು ಹೋಗಿದ್ದಾರೆ. ಬೇಕಾದಷ್ಟು ಸಂಸ್ಥೆಗಳಿದ್ದಾವೆ. ಈ ಟೀಮು ಕಮಿಟೆಡ್ ಟೀಮು ಇನ್ನೂ ಹೆಚ್ಚಿನ ಯುವಕರಿಗೆ ಆಲ್ ಇಂಡಿಯಾ ಸರ್ವಿಸಲ್ಲಿ ಭಾಗವಹಿಸಿ ತೇರ್ಗಡೆಯಾಗಿ ರಾಜ್ಯ ಮತ್ತು ದೇಶ ಸೇವೆ ಮಾಡಲಿಕ್ಕೆ ಅನುವು ಮಾಡ್ತಕ್ಕಂಥ ಕೆಲಸದಲ್ಲಿ ಅವರು ತಮ್ಮ ತೊಡಗಿಸ್ಕೊಂಡಿದ್ದಾರೆ, ಉತ್ತಮ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ತೇರ್ಗಡೆ ಆದವ್ರಿಗೆ ಒಳ್ಳೇದಾಗ್ಲಿ.